ಅಣ್ಣ ಇಲ್ಲಿ ರವಿ ಅಣ್ಣ, ರವಿ ಅವ್ರೆ ಬಾರಲೇ ಇಲ್ಲಿದೆ.
Mobile Pesa 6 student vertical
ಒಂದು ಕಲಿಕೆ ಆಯಿತು. ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಯಾಕೆಂತಂದ್ರೆ ಇಷ್ಟು ಕಾರ್ಯಕ್ರಮ ಆಗಬೇಕು ಅಂದ್ರೆ ನಾವೊಂದು ಭಾಷಣ ಮಾಡಿ ಅಥವಾ ನಿಮ್ಮನ್ನೆಲ್ಲ ಉದ್ದೇಶ ಮಾಡಿದ್ದೀನಿ ಅಂತ ಹೇಳ್ತಾ ತಾವೆಲ್ಲರೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
And micrometeorologists, allowing them to safely perform.
And operating conditions must be engaged to perform a unique.
BGS ಸಂಸ್ಥೆ ಅಂದ್ರೇ ಗುರುಗಳಿಗೆ ಕಟ್ಟದಂಥ ಈ ಸಂಸ್ಥೆಗಳ ಹಾಗೆ ವಿಶಿಷ್ಟವಾದದ್ದು. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೂ, ಯಾವುದೇ ಒಂದು ವಿನೂತನವಾದಂಥ ಹೊಸ ಯೋಜನೆಗಳನ್ನು ರೂಪಿಸಬೇಕು ಅಂದರೂ ಕಾಟಾಚಾರಕ್ಕೆ ಮಾಡಬೇಡಿ ಅಂತ ನಮ್ಮ ಗುರುಗಳು ನಮ್ಗೆ ಯಾವಾಗಲೂ ಹೇಳೋದು. ಭಾಳ ವರ್ಷಗಳ ಕಾಲ ನಮಗೆ ಆದೇಶ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಯಾವುದೇ ಒಂದು ಸಣ್ಣ ಕೆಲಸ ಮಾಡಲಿ, ಅದು ಪ್ರಾಮಾಣಿಕವಾಗಿರಬೇಕು ಮತ್ತು ಮಕ್ಕಳ ಮೇಲೆ ಪ್ರಭಾವ ಆಗಬೇಕು. ಇದ್ರ ಜೊತೆಗೆ ಸಾರ್ವಜನಿಕರಿಗೆ ಮತ್ತು ಪೋಷಕರಿಗೆ ತೃಪ್ತಿ ನೀಡಬೇಕು. ಯಾಕೆಂದ್ರೆ ಅವ್ರ ಮಕ್ಕಳುಗಳನ್ನ ನಮ್ಮ ಶಾಲೆಗೆ ಕಳಿಸ್ತಾರೆ ಅಂತ ಹೇಳಿದ್ರೆ ಏನೋ ಬೋರ್ಡ್ನಲ್ಲಿ ಒಂದು 4 ಅಕ್ಷರ ಬರೆದು ಪಾಠ ಕಲಿಸಿ ರಿಸಲ್ಟ್ ಕೊಟ್ಟು ಮನೆ ಕಳಿಸೋದಲ್ಲ.
ಸರ್ ಒಂದು.
ಈ ಥರ ವಿವಿಧ ರೀತಿಯ ಪ್ರಕಾರಗಳಲ್ಲಿ ಮಕ್ಕಳಿಗೆ ನಾವು ತಯಾರು ಮಾಡುವಂಥ ಕೆಲಸ ಆಗಬೇಕು. ಈಗಲಿಂದನೇ ಬಹುಶಃ LKG UKG ಮಕ್ಕಳು ತಾವೀಗ ನೋಡಿದ್ರಿ, ಬಹುಶಃ ಅವ್ರು ಮಾಡುವಂಥ ಯೋಜನೆಗಳು ನೋಡಿದ್ರೆ ನಮಗೂ ಆಶ್ಚರ್ಯ ಆಗ್ತದೆ. ಆ ಮಗು ಮಾತಾಡೋಕ್ಕೆ ಬರೋದಿಲ್ಲ, ಆ ಮಗು ಆ ವಾಟರ್ ಇದ್ರ ಬಗ್ಗೆ, ಕೋಶದ ಬಗ್ಗೆ ಈ ಥರದ್ದೆಲ್ಲ ಮಾಹಿತಿಗಳನ್ನು ಕೊಡಿದ್ರೆ ಆಶ್ಚರ್ಯ ಆಗ್ತದೆ. ಮಕ್ಕಳುಗಳ ಮನಸ್ಥಿತಿ ಹೇಗಿದೆ, ಅವ್ರಿಗೇನಾದ್ರೂ ನಾವು ತಯಾರು ಮಾಡ್ತೀವಿ ಅಂತಂದರೆ ಪ್ರಾಮಾಣಿಕವಾಗಿ ಬಹುಶಃ ಅವರು ಸುಂದರವಾದಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ BGS school ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ದೇನೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಆಯಾ ಕಾಲಕ್ಕೆ ತಪ್ಪದೇ ಆ ಕೆಲಸಗಳಾಗಲೇಬೇಕು. ಹಾಗೆ ನಮ್ಮ ಶಿಕ್ಷಕರು, ನಮ್ಮ ಮುಖ್ಯ ಶಿಕ್ಷಕರು, ಪ್ರಾಚಾರ್ಯರುಗಳು, ಇಲ್ಲಿರುವಂಥ ಎಲ್ಲ ನಮ್ಮ ಸಿಬ್ಬಂದಿಯವರೆಗೂ ಕೂಡ ನಾವೇನು ಯೋಜನೆಗಳಾಗ್ತೀವಿ ಅದಕ್ಕೆ ಪೂರಕವಾಗಿ ಮನಪೂರ್ವಕವಾಗಿ ಆ ಕೆಲಸಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಿದೆ. ಇದ್ರ ಜೊತೆಗೆ ಎಲ್ಲ ಪೋಷಕ ಬಂಧುಗಳ ಸಹಕಾರ ಚೆನ್ನಾಗಿದೆ. ಯಾಕೆಂದರೆ ಅವ್ರ ಮಕ್ಕಳುಗಳು ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ, ಅವ್ರ ಮಕ್ಕಳುಗಳು ಒಳ್ಳೆ ರೀತಿಯ ವ್ಯವಸ್ಥೆ ಆಗ್ತಿದೆ ಅಂತ ಅಂದಾಗ ಬಹುಶಃ ಅವರು ನಮ್ಮ ಜೊತೆಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಈ ಥರದ ಕಾರ್ಯಕ್ರಮ ಇದೆ ಅಂತ 2-3 ದಿನಗಳ ಹಿಂದೆ ನಾವು ಅಷ್ಟೇ ಅವ್ರಿಗೆ ಮಾಹಿತಿ ಕೊಟ್ವಿ. ಆ ಎಲ್ಲ ಪೋಷಕರು, ಅವರ ಸ್ನೇಹಿತರು, ನಮ್ಮ ಶಿಕ್ಷಕರು ಒಡಗೂಡಿ ಇಂತಹ ಒಂದು ಯೋಜನೆಗಳನ್ನು ಮಾಡಿದ್ದಾರೆ.
Myself, Monica is studying in third standard B section. Today my topic is water cycle. Water cycle is the journey of water. The sun.
Morning, sir. Myself, Lekana S. Gowda, third B standard. Today I am doctor. I will give 5 tips. 1. Wash your teeth twice day. 2. Don't eat junk food. Eat fresh and healthy.
My studying in first standard. Gowda, my studying in third standard.